ಹೂವಿನ ಬಟ್ಲಲ್ಲಿ ಕಿತ್ತು ತಂದೆ ನಕ್ಷತ್ರನೆಲ್ಲ, ಕಟ್ಟಿ ಮುಗ್ಸೋ ಹೊತ್ತಿಗೆ ಬೆಳಕಾದೋಯ್ತಲ್ಲ, ಎಲ್ಲ ಮಾಯವಾಯ್ತಲ್ಲ. ಮೇಲ್ ಬರ್ತಾ ನಂತದರು ನೋಡ್ಕೊತೀನಿ ಕನ್ನಡಿ ಕೊಟ್ರು.
ಓ ಶ್ರೀ ಮಂಜುನಾಥ, ಈ ನಿನ್ನ ಪುಣ್ಯಕ್ಷೇತ್ರಕ್ಕೆ ಬರೋ ಭಕ್ತಾದಿಗಳನ್ನ ಎಲ್ಲ ಕಾಪಾಡಪ್ಪ ತಂದೆ. ಅವರಿಗೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಪ್ಪ ಅಣ್ಣಪ್ಪ ಸ್ವಾಮಿ.
ನಮಸ್ಕಾರ ಬನ್ನಿ ಧನ್ಯರ, ನಾವು ತಕ್ಕಬಕ್ಕ ಚಾನಲ್ನಿಂದ ಬಂದೀವಿ ನಿಮ್ಮನ್ನ ಇಂಟರ್ವ್ಯೂ ಮಾಡ್ಬೇಕಂತಂದು. ದನಿ, ಈ ಪುಣ್ಯಕ್ಷೇತ್ರದೊಳಗೆ ನೇತ್ರಾವತಿ ನದಿಯಲ್ಲಿ ಸಾವಿರಾರು ಶವಗಳು ಸಿಗಾಕುಂತಲ್ಲ ದನಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳಿ?
ಹೌದಪ್ಪ, ನೀ ಹೇಳ್ದು ಕರೆಕ್ಟ್ ಐತಿ. ನಮ್ಮ Dharmasthala ಕ್ಕೆ ಕಪ್ ಚಿಕ್ಕಿ ಕುಂತಂಗ ಐತಪ್ಪ.
ದನಿಗಳೇ, ಇದಕ್ಕೇನು ಪರಿಹಾರ ಇಲ್ಲವಾ ದನಿಗಳೇ?
ಅದನ್ನ ಮುಂದಿಟ್ಕೊಂಡು ಪೊಲೀಸರು ತನಿಖೆ ಮಾಡಕತ್ತಾರಪ್ಪ. ಅದು ಏನಾಗತ್ತ ರಿಸಲ್ಟ್ ಬರಲಿ, ಗೊತ್ತಾಗತ್ತ. ನಮಸ್ಕಾರ.
ಇದೇ ಹೇಗಿತ್ತು ಇವತ್ತು ರವೀಂದ್ರ ಜಗಡೆ ಅವರ ಕೊಟ್ಟ ಹೇಳಿಕೆ. ಇಂಥ ಬ್ರೇಕಿಂಗ್ ನ್ಯೂಸ್ಗಾಗಿ ನೋಡ್ತಾ ಇರಿ ನಮ್ಮ ತಕ್ಕಬಿಕ್ಕಿ ಚಾನಲ್.
ನಮ್ಮ Saujanya ಎಷ್ಟೋ ತಾಸು ಶಾಲಿಗೆ ಹೋಗಕ್ಕೆ ಇನ್ನೂ ಬಂದೇ ಇಲ್ಲ. ಏನಾರ ಸ್ಪೆಷಲ್ ಕ್ಲಾಸ್ ಏನಾರ ಇಟ್ಟಿರ್ಬೇಕನು. ಯಾವತ್ತೂ ಇಷ್ಟು ಲೇಟ್ ಬಂದೆ ಕೆಲ್ಲಿಕಿ. ಎಲ್ಲಿ ಹೋದ್ಲಪ್ಪ? ತಡಿ, ನಾನಾ ಹುಡುಕ್ತೀನಿ. ದಾರ್ಯಾಗ ಪಾರಾಗ ಎಲ್ಲಾರ ಬರ್ತಿರ್ಬೇಕಿಕ್ಕಿ, ನಾನಾ ಹುಡುಕ್ತೀನಿ ತಡಿ. ಏ ಸೌಜನ್ಯ, ಎಲ್ಲೋದ್ಲಪ್ಪ ಈಕಿ? ಸೌಜನ್ಯ, ಸೌಜನ್ಯ, ಊಟ ಮಾಡ್ಲಾರ್ದ ಹೋಗ್ಯಾಳಿಕಿ. ಮತ್ತು ಎಷ್ಟೋ ತಾತಪ್ಪ ಬರ್ಲಾರ್ದಿಕ್ಕಿ. ಪಾಪ ಯಾವಾಗಾರ ಬರ್ತಿದ್ಲು ಊಟ ಮಾಡಾಕಿ. ಈಗ ಒಂಥರ ಆಗದೆ ನಂಗ. ಮೋಡ್ ಬೇರೆ ಆಗೈತಿ, ಮಳ್ಯಾಗ ಎಲ್ಲಾರ ಸಿಕ್ಕಾಕೊಂಡ್ರಿಕಿ. ಹುಡ್ಕೊಂಡ್ ತಡಿ ನಾವ. ಸೌಜನ್ಯ ಮಗಳ ಬಾ ಬೇ. ಸೌಜನ್ಯ, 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 ಮಗಳ ಎಲ್ಲಿದ್ವಿ? Saujanya, Saujanya, ನೀ ಆಟ ಆಡ್ಸೋಕ್ ಹೋಗ್ಬೇಡ. ಎಲ್ಲಿ ಇಲ್ಲ. ಅಯ್ಯೋ, ನನ್ನ ಮಗಳು ಇಷ್ಟು ಲೇಟಾಗ ಬರ್ತಿರ್ಲಿಲ್ಲ. ಅಯ್ಯೋ ದೇವ್ರ ಕಾಪಾಡಪ್ಪ, ಕಾಪಾಡಪ್ಪ. ಮನ್ಯಾಗಾರ ಇರ್ಬೇಕು, ಬಂದಿರ್ಬೇಕು, ನಿಂತ್ಕೊ ನೋಡ್ತೀನಿ. Saujanya, ನನ್ನ ಮಗಳು ಮನ್ಯಾಗಾರ ಬಂದಿರ್ಬೇಕು, ನೋಡ್ತೀನಿ. Saujanya, Saujanya, ಅಯ್ಯೋ ಎಲ್ಲ ಹುಡುಕುದು ಯಪ್ಪ ಈಕಿನ. Saujanya, Saujanya ಎಲ್ಲಿ ಹುಡುಕಿದ್ರು ಸಿಗವಳಲ್ಲ ಈಕಿ, ಎಲ್ಲಿ ಹೋದ್ಲಿಕ್ಕಿ? ಸಾಹೇಬ್ರು ಇಲ್ಲೇ ಅದಾರ, ಆದ್ರ ಇವ್ರು ಬಿನ್ ಡ್ರೆಸ್ ಮ್ಯಾಗ ಅದಾರಲ್ಲ. ನಿಂತ್ಕೊ ಕೇಳೋಣ ಬರ್ರಿ. ಸಾಹೇಬ್ರ ನಿಂದ್ರಿ, ನನ್ ಮಗಳ ಹೆಸರು Saujanya ಅಂತ್ರಿ. ಆಕಿ ಕಾಣಿಸೋವಲ್ರಿ, ಎತ್ತಾಗ ಹೋಗಲ್ಲ ಅಂತ ಗೊತ್ತಿಲ್ರಿ. ಕಾಲ್ ಮುಗಿತೀನ್ರಿ, ಹುಡುಕೊಡ್ರಿ.
ತಡಿ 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 ತಡಿ, ಯಾವಾಗಿಂದ ಕಾಣಿಸ್ತಾ ಇಲ್ಲ ಏನು ಕರೆಕ್ಟಾಗಿ ಹೇಳು.
ಇವ್ ಸಾಲಿಗೆ ಹೋಗಿಲ್ರಿ ಮಧ್ಯಾಹ್ನ, ಹೋಗಿ ಊಟಕ್ಕೆ ಬರ್ತಿದ್ಲಿ ರೀ ಆಕಿ. ಈಗ ಎಲ್ಲಿ ಹುಡುಕಾಕತ್ತೀನ್ರಿ, ಸಿಗೋಲ್ರಿ ಆಕಿ. ಕಾಲ್ ಮುಗಿತೀನ್ರಿ.
ಎಷ್ಟೊತ್ತಾಯ್ತು ಎಷ್ಟೊತ್ತಾಯ್ತು ಹೋಗಿ ಮನೆಯಿಂದ?
ಇವು ಬೆಳಿಗ್ಗೆ ಹೋಗಿಲ್ರಿ, ಆಮೇಲೆ ಹೊಟ್ಟೆ ಬರ್ಲೇ ಇಲ್ರಿ.
ಅವ್ರ ಗೆಳತಿಯರ ಮನೆಗೆ ಎಲ್ಲರ ಅದಾಳ ಅಂತಂದು ಏನರ ಹುಡುಕ್ಬೇಕಿಲ್ಲವ?
ಇಲ್ರಿ ಆಕಿ ಯಾರ ಮನೆಗೂ ಹಂಗ ಹೋಗೇಕಲ್ರಿ.
ಮತ್ತೆ ಎಕ್ಸ್ಟ್ರಾ ಕ್ಲಾಸ್ ಏನಾರ ಇರ್ತಾವನು ಶಾಲ್ಯಾಗ?
ನನಗೆ ಹೇಳ್ಬಿಟ್ಟು ಹೋಗ್ತಾಳ್ರಿ ಆಕಿ.
ಆಯಿತು, ಹುಡುಕಿಸ್ಕೊಡ್ತೀನಿ ನಾನು. ನೀವು ಸ್ಟೇಷನಿಗೆ ಬಂದು ಒಂದು ಕಂಪ್ಲೇಂಟ್ ಕೊಟ್ಟು ಫೋಟೋ ಕೊಟ್ಟು ಹೋಗುವ. ಹಾಂ, ಹ್ಞೂ, ಈಗ ನಡಿ ನಡಿ ನಡಿ, ಅಳ್ಬೇಡ ನಡಿ.
ನಮಸ್ಕಾರ ದನಿಯರ, ನನ್ನ ಮಗಳು Saujanya ಶಾಲೆಗೆ ಹೋಗಿ ಇನ್ನೂ ಬಂದೇ ಇಲ್ರಿ. ಹೆಂಗಾರ ಮಾಡಿ ಪೊಲೀಸರು ಹೇಳಿದ್ರ ಅವ್ರು ನಾಳೆ ಬಾಮ ಫೋಟೋ ತಗೊಂಬಾಮ ಅಂತಾರೆ. ಹುಡುಕೊಡ್ರಿ ದನಿಯರ.
ಏನಂದಿಲ್ಲಮ್ಮ, ಏನಂದಿಲ್ಲ ಹೆಸ್ರ?
ಹೆಸರು Saujanya ರೀ. ಶಾಲೆಗೆ ಹೋಗಕ್ಕೆ ಇನ್ನೂ ಬಂದೇ ಇಲ್ರಿ. ಹೆಂಗಾರ ಮಾಡಿ ಹುಡುಕೊಡ್ರಿ.
ಏನಮ್ಮ Saujanya ನಿನ್ನ ಮಗಳ? ಹೌದಾ? ಓಹೋ.
ಯಾಕ್ರಿ ದನಿಯರ, ಏನಾತ್ರಿ? ನನ್ ಮಗಳಿಗೆ ಏನಾತ್ರಿ?
ಯಾಕಮ್ಮ ಯಾಕೆ ಅವರ್ತಿ? ನಾ ಅಷ್ಟೇ ನಿನ್ನ ಮಗಳ ಹೆಸರು ಕೇಳಿದೆ, ಯಾಕೆ ಅವರ್ತಿ?
ಇಲ್ರಿ ದನಿಗಳ, ನೀವು ಹವಾರ್ ಇದ್ರಲ್ರಿ, ಮತ್ ನನ್ನ ಮಗಳು ಬೇರೆ ಕಾಣಿಸೋವಲ್ರಿ, ಅದಕ್ಕ ರೀ ಒಂಥರ ಹವಾರ್ ಬಿಟ್ಟೆ ರೀ. ನನ್ನ ಮಗಳು ಹುಡುಕೊಡ್ರಿ.
ಅಮ್ಮ ಯಾಕೆ ಅವರ್ತಿ ಅಮ್ಮ? ಮಂಜುನಾಥಗೆ ಬೇಡ್ಕೊಂತೀನಮ್ಮ ನಿನ್ನ ಮಗಳು ಸಿಗ್ಲಿ ಅಂತ. ಯಾಕೆ ಅವರ್ತಿ ಅಮ್ಮ, ಯಾಕೆ ಅವರ್ತಿ? ಆರಾಮಿರು ಅಮ್ಮ. ಎದಕ್ಕೆ ಅವರ್ತಿ? ನೀ ಧೈರ್ಯದಿಂದ ಇರು, ನಿನ್ನ ಮಗಳು ಬಂದೇ ಬರ್ತಾಳ ಮನೆಗೆ. ಯಾಕೆ ಅವರ್ತಿ?
ದನಿಗಳೇ, ಈ ಕೈನ ಕಾಲ ಅಂತ ತಿಳ್ಕೊಂಡು ಪೂಜೆ ಮಾಡ್ತೀನಿ, ನನ್ನ ಮಗಳು ಹುಡುಕ್ ಹುಡುಕೊಡ್ರಿ.
ಓ ಅಮ್ಮ ಬಿಡಮ್ಮ, ನಾನು ನೋಡ್ಕೊಂತೀನಿ ಹೋಗಮ್ಮ, ನೀನು ನಾನು ನೋಡ್ಕೊಂತೀನಿ ಹೋಗು.
ದನಿಗಳ್ರಿ.
ಇಲ್ಲ ಬಿಡಮ್ಮ, ಹೋಗಮ್ಮ, ನೀವು ಹೋಗಮ್ಮ.
ಅಮ್ಮಮ್ಮ, ಆ ಕಾಡ್ನಾಗ ಒಂದು ಹೆಣ್ಣಿನ ಶವ ಬಿದ್ದೈತಿ, ಅದು ನಿನ್ನ ಮಗಳದನ್ನು ನೋಡ್ತೇನೆ ನೋಡು.
ಹೌದಾ? ಯಾರ್ ಕಾಡಪ್ಪ? ನಂಗೆ ಗೊತ್ತೇ ಇಲ್ಲ.
ಅದಮ್ಮ ನಿಂಗಪ್ಪನ ಕಾಡು.
ಲಿಂಗಪ್ಪನ ಕಾಡು, ಲಿಂಗಪ್ಪನ ಕಾಡು ಅಲ್ಲಿದೆ. ಮಗಳೇ, Saujanya, ಮಗಳೇ Saujanya, ಎದ್ದೇಳು ಮಗಳೇ. ನಿಂಗೆ ಯಾರು ಏನ್ ಮಾಡಿದ್ರು? ನೀ ಯಾಕೆ ಇಲ್ಲಿ? ಅಯ್ಯ ಮಗಳೇ, ಎದ್ದೇಳಮ್ಮ, ಅಮ್ಮ ಎದ್ದೇಳು, ಎದ್ದೇಳು ಮಗಳೇ, ಎದ್ದೇಳು ಎದ್ದೇಳು. ಯಾರೇನ್ ಮಾಡಿದ್ರು ನಿಂಗ? ಯಾರೇನ್ ಮಾಡಿದ್ರು? ಅವ್ರನ್ನ ಸಾಯಿಸ್ತೀನಿ ನಾನು. ಮಗಳೇ, ಪೊಲೀಸು ಪೊಲೀಸು ಎಂತ ಪೊಲೀಸು? ಮಗಳನ್ನ ಹುಡುಕೊಡ್ತೀನಿ ಅಂದ್ರು, ಆ ದನಿನ ಹತ್ರ ಹೋಗಿದ್ಯಾ, ಹುಡುಕೊಡ್ತೀನಿ ಅಂದ್ರು, ಅವ್ರು ಹುಡುಕೊಡ್ಲಿಲ್ಲ. ಈ ಪೊಲೀಸ್ ಪೊಲೀಸ್ ತಾಕ್ ಬಂದೆ, ಅವರು ಫೋಟೋ ತಗೊಂಬ ಅಂದ್ರು ಅಷ್ಟ. ಇಂಥ ಸಮಾಜದೊಳಗೆ ಹೆಂಗಾರ ಇರ್ತಾರೆ ಅವ್ವ ಹೆಣ್ಮಕ್ಳು? ನಾ ಬಿಡಲ್ಲ. ಮಗಳೇ ಎದ್ದೇಳು ಬಾ, ನನಗೆ ನೀ ಬೇಕು.
ಏಯ್ ಎಲ್ಲರೂ ಸರಿ ಸರಿ, ಏಯ್ ಸರಿ, ಈ ಕಡೆ ಬಾ, ಈ ಕಡೆ ಬಾ, ಏಯ್ ಈ ಕಡೆ ಸರಿ.
ರೀ ಸರ, ನನ್ ಮಗಳು ಹುಡುಕೊಡ್ತೀನಿ ಅಂತಿದ್ರಿ, ಹುಡುಕಾಡ್ರಿ. ನೋಡ್ರಿ ಹೆಂಗ್ ಬೀಳ್ತಾಳ. ನನ್ ಮಗಳು ಹುಡುಕಾಡ್ರಿ. ಯಾಕೆ ಹುಡುಕಾಡ್ಲಿಲ್ಲ? ನನ್ ಮಗಳು ಹುಡುಕಾಡ್ತಿದ್ರು ಬದುಕ್ತಿದ್ಲು. ನನ್ ಮಗಳು ಹುಡುಕೊಡ್ರಿ, ಹುಡುಕೊಡ್ರಿ, ನನ್ ಮಗಳು ಹುಡುಕೊಡ್ರಿ. ಯಾಕೆ ಹಂಗ್ ನಿಂತೀರಿ ಸುಮ್ನ? ಮಾನ ಮರ್ಯಾದೆ ಹೋತಂದ್ರಿ ನಿಮ್ಗ.
ನಮಗೆ ಮಾನ ಮರ್ಯಾದೆ ಪ್ರಶ್ನೆ ಬರಲ್ಲ ಇದ್ರಾಗ. ಹೊಡೆದ ಕಳ್ಳು ಎಷ್ಟು ಕಷ್ಟ ಅನುಭವಿಸುತ್ತಂತ ನಮಗೂ ಗೊತ್ತೈತೆ. ಈಗ ಸ್ವಲ್ಪ ನಮ್ಗೆ ಅನುಕೂಲ ಮಾಡಿಕೊಡ್ರಿ, ನಾವು ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ಬೇಕು. ಸ್ವಲ್ಪ ದೂರ ಸರ ನಿಂತ್ಕೊಂಬಿಡ್ರಿ. ನಿಮ್ಗೆ ನ್ಯಾಯ ಕೊಡ್ಸೋ ಜವಾಬ್ದಾರಿ ನಮ್ದು, ನೀವು ಸ್ವಲ್ಪ ಅಳ್ಬೇಡ. ಪಿ ಸಿ, ಈ ಪೋಸ್ಟ್ ಮಾರ್ಟಮ್ಗೆ ರೆಡಿ ಮಾಡು. ಹಲೋ ಬನ್ನಿ, ನಮಸ್ಕಾರ. ನೀವೇನು ಚಿಂತೆ ಮಾಡಿಬಿಟ್ರೆ ನಾ ಎಲ್ಲ ಮುಗಿಸ್ತೀನಿ. ಮುಗಿಸಿ ಸಂಜೆ ಮುಂದೆ ನಾನು ನಿಮ್ಗೆ ಭೇಟಿ ಹಾಕಿನಿ. Okay sir.
ಮತ್ತೆ ಎಂತ ಮಾರ್ರೆ ವಿಶೇಷ?
ಹಾ, ಎಂತ ಇಲ್ಲ.
ಹೌದಾ, ನಿನ್ನೆ ಒಂದು ರೇಪ್ ಆಯ್ತಂತಲ್ಲ ಮಾರ್ರೆ, ಗೊತ್ತುಂಟ ನಿನಗೆ?
ಅದು ನನಗೆಲ್ಲ ಗೊತ್ತುಂಟು ಮರೆ. ಅದು ಇಲ್ಲಿ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗ್ಬೇಡ, ಆಯ್ತಾ?
ಯಾ ಅಂದ್ರೆ ಮಾರ್ರೆ ನನಗೆ ಗೊತ್ತಿರ್ಲಿಲ್ಲ, ನಿನ್ನೆ ಹೇಳಿದ್ರು ಹೀಗೆ ಹೀಗೆ ಅಂತ.
ಅಲ್ಲಿ ಬಾಹುಬಲಿ ಸ್ಟ್ಯಾಚು ಉಂಟಲ್ಲ, ಅಲ್ಲಿ ಒಬ್ಬ ಕೂತಿರ್ತಾನೆ ನೋಡಿ, ಅವನು ಪೆಂಗನ್ ಥರ.
ಹಾ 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 ಅವನು ನೋಡಿದ್ರೆ ಆ ಥರ ಕಾಣಿಸಲ್ಲ ಮಾರ್ರೆ, ಒಂಥರ ಪೆಕರಂತ ಟೈಪ್ ಇದ್ದಾನೆ ಅವನು.
ಹಾ, ಅವನೇ ಮಾಡಿರ್ಬೋದಾ ಅಂತ ಅದನ್ನೇ. ಆ ಥರದವರೇ ಮಾಡೋದು ಆತ. ಅದನ್ನೆಲ್ಲ ನಾನು ತೋರಿಸ್ತೀನಿ ಬಾ ಮರೆ ಅಲ್ಲಿ.
ಹೌದಾ? ಛೇ, ಆ ಹೆಣ್ಣಿಗೆ ಆ ಥರ ಆಗಬಾರ್ದಾಗಿತ್ತು ಮಾರ್ರೆ.
ಹಾಂ, ಎಂತ ಮಾಡೋದು ಮಾರ್ರೆ? ಅಲ್ಲಿ ಕೂತಿದ್ದಾನೆ.
ಓ ಅವನೇನಾ?
ಹಾಂ,
ಹಾ ಹಾ ಹೌದು ಮಾರ್ರೆ, ನೋಡುವ ಬಾ ಮಾರ್ರೆ, ಎಂತ ಮಾಡ್ತಾ ಇದ್ದಾನೆ ಅವನು? ಎಂತ ಮಾರ್ರೆ, ಬಾ, ರೇಪ್ ಮಾಡಿ ಇಲ್ಲಿ ಕೂತ್ಕೊಂಡಿದ್ಯಾ, ಬಾ ಇಲ್ಲಿ
ಅಣ್ಣ ಅಣ್ಣ ನಾ ಮಾಡಿಲ್ಲಣ್ಣ, ಬಿಟ್ಬಿಡಣ ಬಿಟ್ಬಿಡಣ ಬಿಟ್ಬಿಡಣ.
ಸ್ಟೇಷನ್ ಕೊಂಡು ಹೋಗ್ತೀನಿ ಬಾ ನಿನ್ನ. ಇವನ್ನ ತಗೊಂಡು ಪೊಲೀಸ್ ಕೊಟ್ಟು ಬಿಡುವ ಮಾರ್ರೆ. ಹಾ, ಯಾಕೆಂದ್ರೆ ನಮಗೂ ಕೂಡ ಗೊತ್ತಿಲ್ಲ ಇವನೇ ಮಾಡಿದಾನೆ ಇಲ್ವಾ ಅಂತ.
ಆಯ್ತಾಯ್ತು, ಕೊಡುವ. ಹಾಂ ಹಾಂ ಹಾಂ,
ಹಾ, ಅವ್ರು ನೋಡಿ ಎನ್ಕ್ವೈರಿ ಮಾಡ್ತಾರೆ.
ಹೌದು ಸರ್.
ಹಾ, ನೋಡುವ ಪೊಲೀಸರು ಇದಾರ ಅಂತ.
ಸರ್.
ಸರ್ ಸರ್ ಮೊನ್ನೆ ಅಲ್ಲೇ ಅವತ್ತ ರೇಪ್ ಆಯ್ತಲ್ಲ, ಇವನು ಅಲ್ಲಿದ್ದ, ಅದಕ್ಕೆ ಹೌದು, ಅದಕ್ಕೆ ಹಿಡ್ಕೊಂಡು ಬಂದಿದ್ದೆ.
ಹಾಂ, ಇವನು ಅಲ್ಲಿದ್ನಾ? ಆಯ್ತು ಬರ್ರಿ.
ಅಲ್ಲಿ ರೇಪ್ ಯಾರು ಮಾಡ್ಯಾರ ಯಾರು ಮಾಡಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ನಿಮ್ಮಷ್ಟು ದಡ್ಡ ಅಲ್ಲ. ನೀನು ನೀನು ಇನ್ನೂ ಇಬ್ಬರು ಇದ್ರಲ್ಲ ನಿಮ್ಮ ಜೊತೆಗೆ, ಅವರೆಲ್ಲಿ?
ಅವರು ಎಲ್ಲೇ ಹೋಗಿದ್ದಾರೆ ಸರ್, ಹೊರಗಡೆ, ಊರಲ್ಲಿಲ್ಲ.
ಹಾಂ, ಯಾರು ಮಾಡ್ಯಾರ ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತೈತೆ. ಈಗ ದನಿಗಳು ಬರ್ತಾರ, ನೀವು ಅಲ್ಲಿವರೆಗೆ ಇಲ್ಲೇ ಇರ್ರಿ, ಮಾತಾಡಿ ಕಟ್ ಅದು ಪೂರ್ತಿ ಕ್ಲಿಯರ್ ಮಾಡೋಣ. ಏನು ಇಲ್ಲಿ ಬಾ, ಸ್ಟೇಷನ್ ಇಲ್ಲೇ ಇಲ್ಲೇ ಕೂತ್ಕೋ.
ಆಯ್ತು ಸರ್, ಓಕೆ ಸರ್. ಹ್ಞೂ ಸರ್. ದನಿ ನಮಸ್ಕಾರ, ದನಿ ನಮಸ್ಕಾರ, ಆಟ ಬಿದ್ದಿದ್ದೇನೆ. ಹಾಂ,
ಅಣ್ಣ ನಮಸ್ಕಾರ ಅಣ್ಣ.
ದನಿ ನಮಸ್ಕಾರ ದನಿ.
ಏ ರಾಸ್ಕಲ್, ನಾ ಹೇಳಿದ್ದೇನು ನೀವು ಮಾಡಿದ್ದೆ. ಏಯ್
ಇಲ್ಲ ಇಲ್ಲ ದನಿ, ಅವ್ರನ್ನ ಹಿಡ್ಕೊಂಡು ಬಂದಿದ್ದೆ ದನಿ, ಒಳಗೆ ಹಾಕಿದ್ದಾರೆ ದನಿ, ಪೊಲೀಸ್ನವ್ರು ಹಾಕಿದ್ದಾರೆ.
ಎಲ್ಲಿದ್ದಾನೆ ಅವನು? ಆಗದಾಗೈತಿ, ನಾ ಏನು ಬಂದ್ರು ನೋಡ್ಕೊತೀನಿ. ಮ್ಯಾಲೆ ಏನೋ ಪ್ರೆಷರ್ ಬರಲಿ, ನಾ ಎಲ್ಲ ಹೇಳ್ಕೊತೀನಿ. ನೀವು ತಲೆ ಕೆಡ್ಸೋಬೇಡ್ರಿ, ನಾ ಮಾತಾಡ್ತೀನಿ.
ಹ್ಞೂ ದನಿ,
ನಾ ಹೇಳಿದ್ ಮಾಡಿದ್ದಿಲ್ಲ,
ದನಿ ನೀವು ಹೇಳಿದ್ದೆಲ್ಲ ಮಾಡೀನಿ. ಈಗ ಇದನ್ನ ಏನಾದರೂ ನಾನು ಲ್ಯಾಬಿಗೆ ಕಳಿಸಿದ್ರೆ ನೀವು ನಿಮ್ಮ ಕುಟುಂಬದವರು ಅಷ್ಟೂರು ಒಳಗಡೆ ಹೋಗಿರ್ದನಿ.
ಏನು ಬೇಕು ನಾನು ಸೆಟ್ಲ್ ಮಾಡ್ತೀನಿ. ಕೇಸು ಕ್ಲೋಸ್ ಮಾಡಿಬಿಡು.
ಅದೇ ದನಿ, ಇದು ಸೆಟಲ್ ಮಾಡ್ಬೋದು, ಆದರೆ ಮೊನ್ನೆದು ಅದನ್ನು ಮಾಡ್ತೀನಿ ಅಂದಿದ್ದೆ ಆಗಿಲ್ಲ, ಅದು ಏನು ಮಾಡ್ತೀರಿ ಅದಕ್ಕೆ?
ಮೊನ್ನೆ ಆರ್ ಟಿ ಜಿ ಎಸ್ ಮಾಡ್ಸೀನಿ, ಇವತ್ತು ಅಕೌಂಟಿಗೆ ನಿನಗೆ ಬರ್ತಾ, ತಲೆ ಕೆಡ್ಸೋಬೇಡ.
ಹಾಂ ದನಿ, ಆಯ್ತು ದನಿ, ಇದು ಕ್ಲೋಸ್ ಮಾಡ್ತೀನಿ.
ಕೇಸು ಕ್ಲೋಸ್ ಮಾಡಿಬಿಡು, ಅದು ಏನು ಬಂದಿದ್ದು ನಾನು ನೋಡ್ಕೊತೀನಿ.
ಹಾಂ ದನಿ, ಹಾಂ ದನಿ.
ಬರ್ರಿ, ನಿಮ್ಮ ಸ್ವರ್ಗ ತೋರಿಸ್ತೀನಿ ಬರ್ರಿ, ಸ್ವರ್ಗ ತೋರಿಸ್ತೀನಿ ಬರ್ರಿ, ತೋರಿಸ್ತೀನಿ ಬರ್ರಿ.
ಹೂವಿನ ಬಟ್ಲಲ್ಲಿ ಕಿತ್ತು ತಂದೆ ನಕ್ಷತ್ರನೆಲ್ಲ, ಕಟ್ಟಿ ಮುಗ್ಸೋ ಹೊತ್ತಿಗೆ ಬೆಳಕಾದೋಯ್ತಲ್ಲ, ಎಲ್ಲ ಮಾಯವಾಯ್ತಲ್ಲ. ಮೇಲ್ ಬರ್ತಾ ನಂತದೇವ್ರು ನೋಡ್ಕೊತೀನಿ, ಕನ್ನಡಿ ಕೊಟ್ರು.